Hi, good morning everyone. I am Satheesh. ನಾವಿವತ್ತು ಆಯ್ದ ಕೆಲವು ಪ್ರಚಲಿತ ವಿದ್ಯಮಾನಗಳ ಜೊತೆಯಲ್ಲಿ ಜಿಯೋಗ್ರಫಿಗೆ ಸಂಬಂಧಿಸಿದಂತಹ ಕೆಲವು ಪ್ರಮುಖ ಅಂಶಗಳನ್ನು ಕುರಿತು ಅಧ್ಯಯನವನ್ನು ಮಾಡೋಣ. ಮೊದಲಿಗೆ ನೈಶಿ ಬುಡಕಟ್ಟು. ಈ ನೈಶಿ ಬುಡಕಟ್ಟು ಕಂಡುಬರ್ತಕ್ಕಂತಹ ಸ್ಥಳ ಯಾವುದು? ಅರುಣಾಚಲ ಪ್ರದೇಶ. ಮುಖ್ಯವಾಗಿ ಈಶಾನ್ಯ ರಾಜ್ಯಗಳಲ್ಲಿ ಬರ್ತಕ್ಕಂತಹ ಪ್ರಮುಖ ಬುಡಕಟ್ಟುಗಳನ್ನು ಪ್ರತಿಯೊಂದು ಪರೀಕ್ಷಾ ದೃಷ್ಟಿಯಿಂದ ಅವು ತುಂಬ ಮಹತ್ವವನ್ನು ಪಡೀತವೆ. ಹಾಗಾಗಿ ನೈಶಿ ಬುಡಕಟ್ಟು ಎಲ್ಲಿ ಕಂಡುಬರುತ್ತದೆ ಅಂತಂದರೆ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುತ್ತದೆ. ಹಾಗೆ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ರಾಷ್ಟ್ರೀಯ ಉದ್ಯಾನವನ ಯಾವುದು? Which which is the national park located in Arunachal Pradesh? Namdapha ರಾಷ್ಟ್ರೀಯ ಉದ್ಯಾನವನ. It is also called as tiger reserve. ಇದನ್ನು ನಾವು ಟೈಗರ್ ರಿಸರ್ವ್ ಅಂತಲೂ ಕೂಡ ನಾವು ಪರಿಗಣಿಸ್ತೀವಿ. ನಾಮದಫ ರಾಷ್ಟ್ರೀಯ ಉದ್ಯಾನವನ ಏನಿದೆ, ಅಲ್ಲಿ ಹುಲಿ ಸಂರಕ್ಷಿತ ತಾಣ ಅಂತ ಹೇಳಿ ಅದನ್ನು ನಾವು ಘೋಷಣೆ ಮಾಡಿರೋದನ್ನು ನಾವು ಕಾಣ್ಬೋದಾಗಿದೆ. ಹಾಗೆಯೇ ಸೆಲಾ ಸುರಂಗ ಮಾರ್ಗ. ಈ ಸೆಲಾ ಸುರಂಗ ಮಾರ್ಗ ಎಲ್ಲಿ ಕಂಡುಬರುತ್ತದೆ? ಇದು ಕೂಡ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥ ಒಂದು ದ್ವಿಪಥ ಸುರಂಗ ಮಾರ್ಗವಾಗಿದೆ. ಇದು ಭಾರತದಲ್ಲಿ ಅಷ್ಟೇ ಅಲ್ಲದೆ ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ದ್ವಿಪಥ ಸುರಂಗ ಮಾರ್ಗವಾಗಿದೆ. ಇದು ಪಶ್ಚಿಮ ಕೆಮೆಂಗ್ ಜಿಲ್ಲೆಯ ಜಿಲ್ಲೆಯಿಂದ ಪ್ರಾರಂಭವಾಗಿಬಿಟ್ಟು ತವಾಂಗ್ವರೆಗೂ ಇದೆ. ಇದರ ಉದ್ದ, ಲೆಂತ್ ಬಂದುಬಿಟ್ಟು ಹನ್ನೆರಡು ಪಾಯಿಂಟ್ ಝೀರೋ ಫೋರ್ ಕಿಲೋಮೀಟರ್ಗಳು. ಸರಾಸರಿ ಹೇಳೋದಾದರೆ ಹನ್ನೆರಡು ಕಿಲೋಮೀಟರ್ಗಳು. ಇದು ಎಷ್ಟು ಎತ್ತರದಲ್ಲಿದೆ ಅನ್ನೋದಾದರೆ ಹದಿಮೂರು ಸಾವಿರದ ಏಳ್ನೂರು ಅಡಿ ಎತ್ತರದಲ್ಲಿದೆ. ಹಾಗೆಯೇ ಇದು ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲದೆ ವಿಶ್ವದಲ್ಲಿಯೇ ಅತಿ ದೊಡ್ಡ ಸುರಂಗ ಮಾರ್ಗ ಆಗಿದೆ. ಮತ್ತು R B I R B I ಸ್ಥಾಪನೆಯಾಗಿ ತೊಂಬತ್ತು ವರ್ಷಗಳನ್ನು ಪೂರ್ಣಗೊಳಿಸಿರುವ ಹಿನ್ನೆಲೆಯಲ್ಲಿ ನಮ್ಮ ಪ್ರಧಾನಿಯವರು ತೊಂಬತ್ತು ರೂಪಾಯಿ ಶುದ್ಧ ಬೆಳ್ಳಿ ನಾಣ್ಯವನ್ನು ಬಿಡುಗಡೆ ಮಾಡಿದ್ದಾರೆ. ತೊಂಬತ್ತು ರೂಪಾಯಿನ ಅಂದರೆ ನೈಂಟಿ ರುಪೀಸ್ ಸಿಲ್ವರ್ ಕಾಯಿನನ್ನು ಏನು ಮಾಡಿದ್ದಾರೆ? ಬಿಡುಗಡೆ ಮಾಡಿದ್ದಾರೆ. ಹಾಗೆ ಡಿಮಸ್ಟರಿಂಗ್ ಎಂದರೇನು? ಈಗ ಎಲ್ಲ ಲೋಕಸಭೆ ಎಲೆಕ್ಷನ್ ನಡೆದಿದೆ ಅಲ್ವಾ? ಈ ಒಂದು ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಇದು ಸಂಬಂಧಿಸಿದೆ. ಏನದು ಡಿಮಸ್ಟರಿಂಗ್? ಡಿಮಸ್ಟರಿಂಗ್ ಅಂತ ಅಂದರೆ ಮತದಾನ ಮುಗಿದ ಬಳಿಕ ಆ ಒಂದು ಸ್ಥಳೀಯ ಚುನಾವಣಾ ಅಧಿಕಾರಿಗಳಿಗೆ, ಆ ಚುನಾವಣಾ ಸಿಬ್ಬಂದಿಗಳು ಏನಿದ್ದಾರೆ ಅವ್ರಿಗೆ ಕೆಲವೊಂದು ಪರಿಕರಗಳನ್ನು ಕೊಟ್ಟಿರ್ತಾರೆ. V V PAT, ink bottles ಹಾಗೂ ಅವುಗಳನ್ನು ತಗೊಂಬರ್ಲಿಕ್ಕೆ ಬೇಕಾದಂಥ ಕೆಲವು ಪರಿಕರಗಳು ಏನಿದ್ದಾವೆ, ಆ ಎಲ್ಲ ಪರಿಕರಗಳನ್ನು ಕೂಡ ಆ ಎಲ್ಲ ಪರಿಕರಗಳನ್ನು ಅವರು ಹ್ಯಾಂಡ್ ಓವರ್ ಮಾಡ್ತಕ್ಕಂಥದ್ದು, ಅಂದರೆ ಸ್ಥಳೀಯ ಚುನಾವಣಾ ಅಧಿಕಾರಿಗಳಿಗೆ ಅವುಗಳನ್ನು ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ನಾವು ಡಿಮಸ್ಟರಿಂಗ್ ಅಂತ ಹೇಳಿ ಕರಿತೀವಿ. ಹಾಗೆಯೇ ಭಾರತದ ಚೆಸ್ ರಾಜಧಾನಿ ಯಾವುದು? Which which is the chess capital city in India? Which is the chess capital city in India? Chennai. ಚೆನ್ನೈಯನ್ನು ಭಾರತದ ಚೆಸ್ ರಾಜಧಾನಿ ಅಂತ ಹೇಳಿ ನಾವು ಕರಿತೀವಿ. ಅಲ್ಲದೆ ಮುತ್ತಿನ ನಗರ ಅಂತಲೂ ಕೂಡ ಕರಿತೀವಿ. ಮತ್ತೊಂದು, ವಿಶ್ವ ಉದ್ದೀಪನ ಮದ್ದು ತಡೆಘಟಕ ಬಿಡುಗಡೆ ಮಾಡಿರ್ತಕ್ಕಂತಹ ವರದಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಈ ಒಂದು ವರದಿಯಲ್ಲಿ ಡೋಪಿಂಗ್ ಉಲ್ಲಂಘನೆಯನ್ನು ಉಲ್ಲಂಘಿಸಿರ್ತಕ್ಕಂತಹ ರಾ ಪ್ರಮುಖ ರಾಷ್ಟ್ರಗಳಲ್ಲಿ ಭಾರತವು ಮೊದಲನೇ ಸ್ಥಾನವನ್ನು ಪಡೆದಿದೆ. ಈ ಸ್ಥಾನಗಳನ್ನು ನೋಡೋದಾದರೆ ಭಾರತ ಮೂರು ಪಾಯಿಂಟ್ ಎರಡು, ದಕ್ಷಿಣ ಆಫ್ರಿಕಾ ದಕ್ಷಿಣ ಆಫ್ರಿಕಾ ಎರಡನೇ ಸ್ಥಾನದಲ್ಲಿದ್ದು ಟೂ ಪಾಯಿಂಟ್ ನೈನ್ ಪರ್ಸೆಂಟೇಜಿನ ಒಂದು ಡೋಪಿಂಗ್ ಉಲ್ಲಂಘನೆಯಾಗಿದೆ. ಕಜಕಿಸ್ತಾನ ಒನ್ ಪಾಯಿಂಟ್ ನೈನ್ ಮೂರನೇ ಸ್ಥಾನದಲ್ಲಿದೆ. ನಾರ್ವೆ ನಾಲ್ಕನೇ ಸ್ಥಾನದಲ್ಲಿದೆ. ಈ ಸ್ಥಾನಗಳನ್ನು ಕೂಡ ನೀವು ನೆನಪಿಟ್ಕೋಬೇಕಾಗುತ್ತೆ. ಹಾಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗವನ್ನು ಎಂದು ಸ್ಥಾಪನೆ ಮಾಡಲಾಯಿತು ಅಂದರೆ National Human Rights Commission. National Human Rights Commission ಇದು ಸ್ಥಾಪನೆ ಆಗಿದ್ದು, ಎಸ್ಟಾಬ್ಲಿಷ್ ಆಗಿದ್ದಂಥದ್ದು twelfth October nineteen ninety three. October ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಆಯೋಗ ಏನಾಯಿತು, ಸ್ಥಾಪನೆ ಆಯಿತು. ಈ ಒಂದು ಆಯೋಗದ ಅಧ್ಯಕ್ಷರು ಅರುಣ್ ಕುಮಾರ್ ಮಿಶ್ರಾ. ಪ್ರಸ್ತುತ ಈಗ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂತಹ ಅಧ್ಯಕ್ಷರು ಯಾರು ಅಂತ ಅಂದರೆ ಅರುಣ್ ಕುಮಾರ್ ಮಿಶ್ರಾ. ಇದು ರಾಷ್ಟ್ರೀಯ ರಾಷ್ಟ್ರೀಯ ಅಂದರೆ ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದಾದರೆ, ಅದೇ ರೀತಿಯಲ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಎಲ್ ನಾರಾಯಣಸ್ವಾಮಿ. ಹಾಗೆ ಆಪರೇಷನ್ ಮೇಘದೂತ್ ಯಾವುದಕ್ಕೆ ಸಂಬಂಧಿಸಿದೆ? ಯಾಕೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ ಅಂತಂದರೆ, ಆಪರೇಷನ್ ಮೇಘದೂತ್ ನಡೆದಿಲ್ಲಿಗೆ ನಲವತ್ತು ವರ್ಷಗಳು ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಇದು ಮಹತ್ವವನ್ನು ಪಡೆದಿದೆ. ಅಂದರೆ ಏಪ್ರಿಲ್ ತರ್ಟೀನ್ತ್ ನೈನ್ಟೀನ್ ಏಯ್ಟಿ ಫೋರ್ತಲ್ಲಿ ಸ ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪಾಕ್ ಏನು ಮಾಡುತ್ತೆ, ಕಾಶ್ಮೀರದ ಗ್ಲೇಸಿಯರ್ ಒಂದನ್ನು ಆಕ್ರಮಣ ಮಾಡಿಕೊಳ್ಳಿಕ್ಕೆ ಬರುತ್ತೆ. ಆಗ ಭಾರತದ ಸೇನೆ ಕೈಗೊಂಡಂತಹ ಒಂದು ಕಾರ್ಯಾಚರಣೆ ಏನಿದೆ ಅದನ್ನು ನಾವು ಆಪರೇಷನ್ ಮೇಘದೂತ್ ಅಂತ ಹೇಳಿ ಕರಿತೀವಿ.
ನಂತರ ಜಿಗ್ ಜಿಗ್ ಎಂಬಂತಹ ಚಿನ್ನ ಬೆಂಬಲಿತ ಕರೆನ್ಸಿಯನ್ನು ಪರಿಚಯಿಸಿದಂತಹ ದೇಶ ಯಾವುದು? ಜಿಂಬಾಬ್ವೆ. ಜಿಂಬಾಬ್ವೆಯು ಈ ಜಿಗ್ ಎಂಬಂತಹ ಒಂದು ಕರೆನ್ಸಿಯನ್ನು ಜಾರಿಗೆ ತಂದಿದೆ. ಜಿಗ್ ಎಂದರೆ ಜಿಂಬಾಬ್ವೆ ಗೋಲ್ಡ್ ಅಂತ ಹೇಳಿ. ಹಾಗೆ ಮಾನವ ಬದಲ ಅಂದರೆ ಹವಾಮಾನ ಬದಲಾವಣೆಯ ದುಷ್ಪರಿಣಾಮಗಳ ವಿರುದ್ಧ ರಕ್ಷಣೆಯ ಹಕ್ಕು ಸಂವಿಧಾನದಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? ಇದು ಮೂಲಭೂತ ಹಕ್ಕು ಎಂದು ಸುಪ್ರೀಂ ಕೋರ್ಟ್ ಗುರುತಿಸಿದೆ. ಕೇಳಬಹುದು, ಹವಾಮಾನ ಬದಲಾವಣೆಯ ದುಷ್ಪರಿಮಾ ದುಷ್ಪರಿಣಾಮಗಳ ವಿರುದ್ಧದ ಹಕ್ಕು ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಇದು ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದೆ ಎಂದು ಸುಪ್ರೀಂ ಕೋರ್ಟ್ ತಿಳಿಸಿದೆ. It is fundamental right ಅಂತ ಹೇಳಿ ಐಡೆಂಟಿಫಿಕೇಷನ್ ಮಾಡಿದೆ. ಭಾರತದಲ್ಲಿ ಹವಾಮಾನ ಬದಲಾವಣೆ ವಿರುದ್ಧದ ಹಕ್ಕು ಒಂದು ಮೂಲಭೂತ ಹಕ್ಕು ಅಂತ ಹೇಳಿ ಪರಿಗಣಿಸಲ್ಪಟ್ಟಿದೆ. ಡ್ರ್ಯಾಗನ್ ಫೈ ಅಂದರೆ ರೋಟರ್ ಕ್ರಾಫ್ಟ್ ಮಿಷನ್, ಇದನ್ನು ಉಡಾವಣೆ ಮಾಡಿದವರು ಯಾರು? ನಾಸಾ. ನಾಸಾ ಏನಿದೆ, ಅಮೆರಿಕದ ನಾಸಾ ಸಂಸ್ಥೆಯು ಶನಿಗ್ರಹದ ಚಂದ್ರ ಅಂದರೆ ಶನಿಗ್ರಹದ ಉಪಗ್ರಹವಾದಂತಹ ಟೈಟಾನ್ ಏನಿದೆ ಅದರ ಅಧ್ಯಯನಕ್ಕೋಸ್ಕರ ಈ ಡ್ರ್ಯಾಗನ್ ಫ್ಲೈ ರೋಟರ್ ಕ್ರಾಫ್ಟ್ ಮಿಷನನ್ನು ಉಡಾವಣೆ ಮಾಡಿದೆ, ಅನ್ವೀಲ್ ಮಾಡಿದೆ. It means dragon ಅಂತ ಅಂದ ತಕ್ಷಣ ನಾವೆಲ್ಲ ಚೀನಾ ಅಂತ ಹೇಳಿ ಕರಿ ಪರಿಗಣಿಸ್ತೀವಿ. ಆಲ್ಮೋಸ್ಟ್ ಆಲ್ ಆ ದೇಶಕ್ಕೆ ಡ್ರ್ಯಾಗನ್ ಅನ್ನೋದು ಸಂಬಂಧಿಸಿದೆ. ಆದರೆ ಇಲ್ಲಿ ಅಮೆರಿಕ ದೇಶ ಏನು ಮಾಡಿದೆ, ಡ್ರ್ಯಾಗನ್ ಫ್ಲೈ ಎಂಬಂಥ ಹೆಸರನ್ನು ಅದಕ್ಕೆ ಇಟ್ಟಿದೆ. Next one, which space organisation is launched the free free fire? Which space organisation launched the free fire ಅಂದರೆ ಯಾವ ಒಂದು ಸಂಸ್ಥೆಯು ಈ ಫ್ರೀ ಫೈರ್ ಎಂಬಂತಹ ಉಪಗ್ರಹವನ್ನು ಉಡಾಯಿಸಿದೆ? ಎಸ್, ನಾಸಾ. ನಾಸಾ ಏನು ಮಾಡಿದೆ, ಈ ಒಂದು ಫ್ರೀ ಫೈರ್ ಎಂಬಂತಹ ಉಪಗ್ರಹವನ್ನು ಉಡಾವಣೆ ಮಾಡಿದೆ. NASA has launched the measure of infrared ರೇಷಿ infrared radiation from the Earth's pole. NASA has launched to measure for infrared radiation from the Earth's pole. ಅಂದರೆ ಭೂ ಧ್ರುವಗಳಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಅವಗೆಂಪು ಕಿರಣಗಳ ತರಂಗಗಳ ಅವಗೆಂಪು ತರಂಗಗಳು ಏನಿದ್ದಾವೆ, ಅವಗೆಂಪು ಕಿರಣಗಳ ತರಂಗಗಳನ್ನು ಕುರಿತು ಅಧ್ಯಯನ ಮಾಡಲಿಕ್ಕೆ, ಅದರ ಒಂದು ವೇವ್ಸನ್ನು ಅಳತೆ ಮಾಡಲಿಕ್ಕೆ ಏನು ಮಾಡಿದ್ದಾರೆ, ಈ ಒಂದು ಪ್ರಿ ಫೈರ್ ಎಂಬಂತಹ ಉಪಗ್ರಹವನ್ನು ಉಡಾವಣೆ ಮಾಡಿದ್ದಾರೆ. ಹಾಗೆ ಟಾಟಾ ಸಂಸ್ಥೆಯಿಂದ ಉಡಾಯಿಸಲ್ಪಟ್ಟಂತಹ ದೇಶದ ಮೊದಲ ಖಾಸಗಿ ಭೂವೀಕ್ಷಣಾ ಉಪಗ್ರಹ ಯಾವುದು? T sat one A. ಈ ಟಿ ಸ್ಯಾಟ್ ಒನ್ ಎ ಎಂಬಂತಹ ಉಪಗ್ರಹವನ್ನು ಟಾಟಾ ಸಂಸ್ಥೆಯು ಅಮೆರಿಕದ ಸ್ಪೇಸ್ಎಕ್ಸ್ ಫಾಲ್ಕನ್ ನೈನ್ ರಾಕೆಟ್ ಮೂಲಕ ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಿದೆ. ನೆಕ್ಸ್ಟ್, ಬ್ರೂಟ್ ಬ್ರೂಟ್ಲ್ಯಾಂಡ್ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ? ಇದು ಸುಸ್ಥಿರ ಅಭಿವೃದ್ಧಿಗೆ ಸಂಬಂಧಿಸಿದೆ. ಏನದು ಸುಸ್ಥಿರ ಅಭಿವೃದ್ಧಿ? Sustainable development. ಈ ಸಸ್ಟೈನಬಲ್ ಡೆವಲಪ್ಮೆಂಟ್ಗೆ ಸಂಬಂಧಿಸಿದಂತಹ ಆಯೋಗ ಯಾವುದು? ಬ್ರೂಟ್ಲ್ಯಾಂಡ್ ಆಯೋಗ. ಹಾಗೆ ಎಲೆಕ್ಟ್ರಾನಿಕ್ ವಾಹನಗಳ ನೋಂದಣಿಯಲ್ಲಿ ಕರ್ನಾಟಕವು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗಾದರೆ ಮೊದಲ ಎರಡು ಸ್ಥಾನಗಳನ್ನು ಯಾವ ರಾಜ್ಯಗಳು ಪಡೆದಿದ್ದೇವೆ ಅನ್ನೋದಾದರೆ, ಉತ್ತರ ಪ್ರದೇಶ ಮೊದಲನೇ ಸ್ಥಾನವನ್ನು, ಮಹಾರಾಷ್ಟ್ರ ಎರಡನೇ ಸ್ಥಾನವನ್ನು ಪಡೆದಿದ್ದು, ನಮ್ಮ ಕರ್ನಾಟಕ ರಾಜ್ಯವು ಮೂರನೇ ಸ್ಥಾನವನ್ನು ಪಡೆದಿದೆ. ಯಾವುದರಲ್ಲಿ? ಕರ್ನಾಟಕದ ಕರ್ನಾಟಕವು ಮೂರನೇ ಸ್ಥಾನವನ್ನು ಪಡೆದಿದ್ದು ಯಾವುದರಲ್ಲಿ? ಎಲೆಕ್ಟ್ರಾನಿಕ್ ವಾಹನಗಳ ನೋಂದಣಿಯಲ್ಲಿ. ಇತ್ತೀಚೆಗೆ ನಾವು ರೆಮಲ್ ರೆಮಲ್ ಎಂಬಂತಹ ಒಂದು ಚಂಡಮಾರುತವನ್ನು ನೋಡಿದ್ದೀವಿ. ಇದು ಹೆಚ್ಚಾಗಿ ಪೂರ್ವ ಮಾನ್ಸೂನ್ ಸಮಯದಲ್ಲಿ ಸಮುದ್ರದಲ್ಲಿ ಸೈಕ್ಲೋನಿಕ್ ಕ್ರಿಯೆಯ ಪರಿಣಾಮ ಉಂಟಾಗ್ತಕ್ಕಂತಹ ಒಂದು ಚಂಡಮಾರುತವಾಗಿದೆ. ಕೆಲವು ಚಂಡಮಾರುತಗಳನ್ನು ನಾವು ಅವುಗಳ ಹೆಸರುಗಳನ್ನು ತಿಳ್ಕೋಬೇಕಾಗುತ್ತೆ. ಇವುಗಳಲ್ಲಿ ಯಾವುದು ಚಂಡಮಾರುತವಲ್ಲ? Which is the not cyclone in the following statements ಅಂತ ಹೇಳಿ ಕೇಳಬಹುದು. ಫಾರ್ ಎಕ್ಸಾಂಪಲ್, ಹಂಪಾನ್, ಮಿಚಾಂಗ್, ಮೋರ್, ಮೋಛಾ ಇವೆಲ್ಲವೂ ಕೂಡ ಇತ್ತೀಚೆಗೆ ಕಂಡುಬಂದಂತಹ ಚಂಡಮಾರುತಗಳು. ಇನ್ನೂ ಹೆಸರಿಸೋದಾದರೆ ಗುಲಾಬ್, ಹೆಲೆನ್, ನಾದಾ, ವಾರ್ದಾ, ಜಲ್, ಕತ್ರಿನಾ, ನರ್ಗೀಸ್, ಆಕಾಶ್, ಜಲ್, ವಾಯು, ತೇಜ್, ಲೆಹರ್, ಸಾಗರ್ ಹೀಗೆ ಹಲವಾರು ಚಂಡಮಾರುತಗಳನ್ನು ನಾವು ನೋಡ್ಬೋದು. ಈ ಚಂಡಮಾರುತಗಳಲ್ಲಿ ಶಾಶ್ವತ ಚಂಡಮಾರುತಗಳಿವೆ. ಹಲವಾರು ದೇಶಗಳಲ್ಲಿ ಕೆಲವೊಂದು ಸ್ಪೆಸಿಫಿಕ್ ನೇಮಿಂದ ನಾವು ಅವುಗಳನ್ನು ಕರೆಯೋದನ್ನು ನೋಡ್ಬೋದಾಗಿದೆ. ಈ ಚಂಡಮಾರುತಗಳು ಶಾಶ್ವತ ಚಂಡಮಾರುತಗಳಾಗಿದ್ದು ಸ್ಥಳೀಯವಾಗಿ ಆಯಾಯ ಸಂದರ್ಭದಲ್ಲಿ ಉಂಟಾಗ್ತಕ್ಕಂಥ ಸಮಯದಲ್ಲಿ ಬೇರೆ ಬೇರೆ ಹೆಸರುಗಳನ್ನು ಕೊಡ್ತಾರೆ. ಆದರೆ ಶಾಶ್ವತ ಚಂಡಮಾರುತಗಳನ್ನು ನಾವು ಒಂದೇ ಹೆಸರಿನಿಂದ ಕರೆಯೋದನ್ನು ನಾವು ನೋಡ್ಬೋದಾಗಿದೆ. ಫಾರ್ ಎಕ್ಸಾಂಪಲ್, ಟೈಫೂನ್. ಟೈಫೂನ್ ಕಂಡು ಬರ್ತಕ್ಕಂಥದ್ದು ಚೀನಾ ದೇಶದಲ್ಲಿ. Willy Willies Australia, Whirlpool Russia, Whirlpool ಕಂಡು ಬರ್ತಕ್ಕಂಥದ್ದು Russia, hurricane America, cyclone Bharat, typhoon China, Willy Willies Australia, ಹಾಗೆ Whirlpool Russia, hurricane America, cyclone Bharat. ಈ ರೀತಿ ಮ್ಯಾಚ್ the ಫಾಲೋಯಿಂಗಲ್ಲಿ ಕೂಡ ಇವುಗಳನ್ನು ಕೊಡಬಹುದು. ಈ ಒಂದು ಏನು ಸೈಕ್ಲೋನ್ಸ್ ಇದ್ದಾವೆ, ಇವುಗಳನ್ನು ನಾವು ಯಾವ್ಯಾವ ದೇಶದಲ್ಲಿ ಇದ್ದಾವೆ ಅನ್ನೋದನ್ನು ನೆನಪಿಟ್ಕೋಬೇಕಾಗೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗೆ ಅತಿ ಹೆಚ್ಚು ಮಳೆ ಬೀಳುವಂತಹ, ಅಂದರೆ ಮಳೆಯನ್ನು ತರಿಸ್ತಕ್ಕಂತಹ ಮೋಡಗಳು ಯಾವುವು? ಕಪ್ಪು ಮೋಡಗಳು. ಈ ಕಪ್ಪು ಮೋಡಗಳನ್ನು ನಾವು ಕ್ಯುಮುಲೋನಿಂಬಸ್ ಕ್ಲೌಡ್ಸ್ ಅಂತ ಹೇಳಿ ಕರಿತೀವಿ, ಅಂದರೆ ವೃಷ್ಟಿ ರಾಶಿ ಮೋಡಗಳು ಅಂತ ಹೇಳಿ ಕರಿತೀವಿ. ಆಕಾಶದಲ್ಲಿ ಅತಿ ಎತ್ತರವಾಗಿರ್ತಕ್ಕಂತಹ ಮೋಡಗಳು ಯಾವುವು? ಆಕಾಶದಲ್ಲಿ ಅತಿ ಎತ್ತರವಾಗಿರ್ತಕ್ಕಂತಹ ಮೋಡಗಳನ್ನು ನಾವು ಸಿರಸ್ ಮೋಡಗಳು ಅಂತ ಹೇಳಿ ಕರಿತೀವಿ. ಈ ಮೋಡಗಳಿಂದ ಯಾವುದೇ ರೀತಿಯಾದಂತಹ ಮಳೆ ಉಂಟಾಗುವುದಿಲ್ಲ. ಸಮಭಾಜಕ ವೃತ್ತ ಅಥವಾ ಝೀರೋ ಡಿಗ್ರಿ ವೃತ್ತ ಪ್ರದೇಶದಲ್ಲಿ ಉಂಟಾಗ್ತಕ್ಕಂತಹ ಮಳೆಯನ್ನು ನಾವು ಏನಂತ ಹೇಳಿ ಕರಿತೀವಿ? ಪರಿಸರಣ ಮಳೆ ಅಂತ ಹೇಳಿ ಕರಿತೀವಿ. ಇದು ಎಲ್ಲಿ ಉಂಟಾಗುತ್ತದೆ ಅಂತ ಹೇಳಿ ಕೂಡ ಕೇಳಿದ್ದಾರೆ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಯಾವುದು? ಮೌಸಿನ್ರಾಮ್. ಮೌಸಿನ್ರಾಮ್ ಅಂದರೆ ಆ ಒಂದು ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಕ್ಕಂತಹ ಒಂದು ಸ್ಥಳ ಆಗಿದೆ. ಇದು ಕಂಡು ಬರ್ತಕ್ಕಂಥದ್ದು ಮೇಘಾಲಯ ಸ್ಟೇಟ್ನಲ್ಲಿ. ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲದೆ ಇಡೀ ಪ್ರಪಂಚದಾದ್ಯಂತ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದಾದ್ರೂ ಇದ್ದರೆ ಅದೇ ಮೌಸಿನ್ರಾಮ್. ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂತ ಹೇಳಿ ಗುರುತಿಸಲ್ಪಟ್ಟಿದೆ. ಹಾಗಾದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಹುಲಿಕಲ್. ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ಎಸ್, ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ತಾಲೂಕಿನ ನಾಯಕನ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ. ಆಮ್ಲ ಮಳೆಗೆ ಕಾರಣ ಯಾವುದು? ವಾಯು ಮಾಲಿನ್ಯ ಆಮ್ಲ ಮಳೆಗೆ ಪ್ರಮುಖವಾದಂಥ ಕಾರಣ. ಅದರಲ್ಲಿ ಸ್ಪೆಸಿಫಿಕ್ಕಾಗಿ ನೋಡೋದಾದರೆ ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳು ಪ್ರಮುಖ ಕಾರಣಗಳಾಗಿವೆ. ಕನ್ನಡದಲ್ಲಿ ಇದನ್ನು ಗಂಧಕದ ಡೈಆಕ್ಸೈಡ್ ಮತ್ತು ಸಾರಜನಕದ ಆಕ್ಸೈಡ್ ಅಂತ ಹೇಳಿ ನಾವು ಕರಿಬಹುದಾಗಿದೆ. ಕೃತಕ ಮಳೆಗೆ ಬಳಸ್ತಕ್ಕಂತಹ ರಾಸಾಯನಿಕ ಯಾವುವು? ಸಿಲ್ವರ್ ಅಯೋಡೈಡ್ ಮತ್ತು ಡ್ರೈ ಕಾರ್ಬನ್ ಆಕ್ಸೈಡ್ಗಳನ್ನು ನಾವು ಕೃತಕ ಮಳೆಯಲ್ಲಿ ಬಳಸ್ತೇವೆ. ಈ ಸಿಲ್ವರ್ ಅಯೋಡೈಡ್ ಮತ್ತು ಡ್ರೈ ಕಾರ್ಬನ್ ಆಕ್ಸೈಡ್ ಒಣ ಹಿಂಗಾಲವನ್ನು ಬಳಸಿ ಮೊಟ್ಟ ಮೊದಲು ಎಲ್ಲಿ ಕೃತಕ ಮಳೆಯನ್ನು ಪಡೆಯಲಾಯಿತು ಅನ್ನೋದಾದರೆ ಅಮೆರಿಕದಲ್ಲಿ ಮೊಟ್ಟ ಮೊದಲು ಈ ಕೃತಕ ಮಳೆಯನ್ನು ಪಡೆಯಲಾಯಿತು. ಹಾಗೆಯೇ ಅಂತರ್ಜಾಲ ಸೇವೆ, ಇಂಟರ್ನೆಟ್, ಈ ಇಂಟರ್ನೆಟ್ಟನ್ನು ಕೂಡ ಅಮೆರಿಕದ ಸೇನೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಳಸಲಾಯಿತು. ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲು ಬಳಸಿದ್ದು ಅಮೆರಿಕ ದೇಶದಲ್ಲಿ. ಅದರಲ್ಲೂ ಸ್ಪೆಸಿಫಿಕ್ ಆಗಿ ಅಮೆರಿಕ ಸೇನೆ ಇದನ್ನು ಅಂತರ್ಜಾಲವನ್ನು ಬಳಸ್ಕೊಳ್ತು. ಮಳೆಯನ್ನು ಅಳೆಯುವಂತಹ ಒಂದು ಮಾಪಕಕ್ಕೆ ನಾವು ರೇನ್ ಗೇಜ್, ವೃಷ್ಟಿ ಮಾಪಕ, ವರ್ಷ ಮಾಪಕ ಅಂತ ಹೇಳಿ ಕೂಡ ಕರಿತೇವೆ. ಮೋಡಗಳು ಮತ್ತು ಮೋಡಗಳಿಂದ ಉಂಟಾಗ್ತಕ್ಕಂತಹ ಒಂದು ಕ್ರಿಯೆಯನ್ನು ಅಧ್ಯಯನ ಮಾಡಲಿಕ್ಕೆ ನಾವು ನೆಫಾಲಜಿ ಅಂತ ಹೇಳಿ ಕರಿತೀವಿ, ನೆಫಾಲಜಿ. ಈ ಅಧ್ಯಯನಗಳನ್ನು ಕುರಿತು ಒಂದಲ್ಲ ಒಂದು ಪರೀಕ್ಷೆಗಳಲ್ಲಿ ಸುಮಾರು ಸಲ ಕೇಳ್ತಾ ಬಂದಿದ್ದಾರೆ. ಇವುಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದು, ಅದರ ಅವುಗಳ ಬಗ್ಗೆ ನಾವು ತಿಳ್ಕೊಳ್ಳೋದು ತುಂಬ ಪ್ರಮುಖವಾಗಿದೆ. ಫಾರ್ ಎಕ್ಸಾಂಪಲ್, ಚಂದ್ರನ ಅಧ್ಯಯನವನ್ನು ನಾವು ಸೆಲೆನಾಲಜಿ ಅಂತ ಹೇಳಿ ಕರಿತೀವಿ. ಹೂಗಳ ಅಧ್ಯಯನ ಫ್ಲೋರಿಕಲ್ಚರ್, ಹಣ್ಣುಗಳ ಅಧ್ಯಯನ ಪೋಮೋಲಜಿ, ಪಕ್ಷಿಗಳ ಅಧ್ಯಯನವನ್ನು ಆರ್ನಿಥಾಲಜಿ ಅಂತ ಹೇಳಿ ಕರಿತೀವಿ. ಹಲ್ಲುಗಳ ಅಧ್ಯಯನ, ಹಲ್ಲುಗಳಿಗೆ ನಾವು ಟೀತ್ಸ್ ಅಂತ ಹೇಳಿ ಕರಿತೀವಿ. ಹಲ್ಲುಗಳ ವೈದ್ಯರನ್ನು ಅಂದರೆ ಡಾಕ್ಟರ್ಸನ್ನು ನಾವು ಡೆಂಟಿಸ್ಟ್ ಅಂತ ಕರಿತೀವಿ. ಹಾಗಾದರೆ ಅದನ್ನು ಟೀಥಾಲಜಿ ಅಂತ ಹೇಳಿ ಕರಿಬೋದಾ ಅಥವಾ ಡೆಂಟಾಲಜಿ ಅಂತ ಹೇಳಿ ಕರಿತೀವಾ? ಅಲ್ಲಲ್ವಾ, ಕರೆಯೋದಿಲ್ಲ. ಅಂದರೆ ಹಲ್ಲುಗಳ ಅಧ್ಯಯನವನ್ನು ನಾವು ಏನಂತ ಹೇಳಿ ಕರಿತೀವಿ? ಒಡಂಟೋಲಜಿ ಅಂತ ಹೇಳಿ ಕರಿತೀವಿ. ಹಾಗೆ ವಯಸ್ಸಾಗು ಮಾನವನ ವಯಸ್ಸಾಗುವಿಕೆಯ ಅಧ್ಯಯನವನ್ನು ನಾವು ಗೆರೆಂಟಾಲಜಿ ಅಂತ ಹೇಳಿ ಕರಿತೀವಿ. ಶಿಲೀಂಧ್ರಗಳ ಅಧ್ಯಯನವನ್ನು ಮೈಕಾಲಜಿ ಅಂತ ಹೇಳಿ ಕರಿತೀವಿ. ಆಲ್ಗೆಗಳ ಅಧ್ಯಯವನ್ನು ಅಧ್ಯಯನವನ್ನು ಆಲ್ಗೆಗಳ ಅಧ್ಯಯನ ಮೈಕಾಲಜಿ, ವೈರಸ್ಗಳ ಅಧ್ಯಯನ ವೈರಾಲಜಿ, ಶಿಲೀಂಧ್ರಗಳ ಅಧ್ಯಯನ ಮೈಕಾಲಜಿ, ಚರ್ಮದ ಅಧ್ಯಯನವನ್ನು ನಾವು ಡರ್ಮೆಟಾಲಜಿ ಅಂತ ಹೇಳಿ ಕರಿತೀವಿ. ಚರ್ಮಕ್ಕೆ ಸ್ಕಿನ್ ಅಂತ ಹೇಳಿ ಕರಿತೀವಿ, ಸ್ಕಿನ್ನಾಲಜಿ ಅಂತ ಹೇಳಿ ಕರೆಯೋದಿಲ್ಲ, ಡರ್ಮೆಟಾಲಜಿ. ಮೂಳೆಗಳ ಅಧ್ಯಯನ ಆಸ್ಟಿಯಾಲಜಿ. ಸರೋವರ ಸರೋವರಗಳ ಅಧ್ಯಯನವನ್ನು ನಾವು ಲಿಮ್ನಾಲಜಿ ಅಂತ ಹೇಳಿ ಕರಿತೀವಿ. ಹಾಗೆಯೇ ಭೂಕಂಪಗಳ ಅಧ್ಯಯನವನ್ನು ನಾವು ವಲ್ಕೆನಾಲಜಿ, ಭೂಕಂಪಗಳ ಅಧ್ಯಯನವನ್ನು ನಾವು ಸೆಸ್ಮಾಲಜಿ ಅಂತ ಹೇಳಿ ಕರಿತೀವಿ. ಸಹಸ್ರ ಸಾವಿರ ಸರೋವರಗಳ ನಾಡು ಫಿನ್ಲ್ಯಾಂಡ್. ಭಾರತದ ಅತಿದೊಡ್ಡ ಉಪ್ಪು ನೀರಿನ ಸರೋವರ ಚಿಲ್ಕಾ. ಈ ಚಿಲ್ಕಾ ಸರೋವರವು ಒಡಿಸ್ಸಾದಲ್ಲಿ ಕಂಡುಬರುತ್ತದೆ. ಜಗತ್ತಿನ ಅತಿದೊಡ್ಡ ಉಪ್ಪು ನೀರಿನ ಸರೋವರ ಕ್ಯಾಸ್ಪಿಯನ್. ಭಾರತದ ಏಕೈಕ ಉಲ್ಕಾಪಾತ ಸರೋವರ ಲೋನಾರ್. ಈ ಲೋನಾರ್ ಸರೋವರವು ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತದೆ. ಸಂಬಾರ್ ಸರೋವರವು ಕಂಡುಬರುವುದು ರಾಜಸ್ಥಾನ್. ಸಾಂಬಾರ್ ಅಲ್ಲ, ಸಂಬಾರ್ ಸರೋವರವು ಕಂಡುಬರತಕ್ಕಂಥದ್ದು ರಾಜಸ್ಥಾನ್. ಸಮಭಾಜಕ ವೃತ್ತ ಪ್ರದೇಶವನ್ನು ಎರಡು ಬಾರಿ ಹಾದು ಹೋಗ್ತಕ್ಕಂತಹ ನದಿ ಕಾಂಗೋ ನದಿ.
ಭಾರತದ ಅತಿ ಉದ್ದವಾದಂತಹ ಸರೋವರ ವೆಂಬನಾಡು. ಈ ವೆಂಬನಾಡು ಓಣಂ ಎಂಬಂತಹ ಹಬ್ಬದಲ್ಲಿ ದೋಣಿ ಸ್ಪರ್ಧೆಗೆ ಪ್ರಸಿದ್ಧಿಯನ್ನು ಪಡೆದಿದೆ. ಇದು ಕಂಡು ಬರ್ತಕ್ಕಂಥದ್ದು ಕೇರಳ ರಾಜ್ಯದಲ್ಲಿ. ಪ್ರಪಂಚದ ಅತಿ ಆಳವಾದಂತಹ ಸರೋವರ ಬೈಕಲ್ ಸರೋವರ ರಷ್ಯಾದಲ್ಲಿ ಕಂಡುಬರುತ್ತದೆ. ಭಾರತದ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ಉಲಾರ್ ಸರೋವರ. ಹಾಗೆಯೇ ಪ್ರಪಂಚದ ಅತಿ ದೊಡ್ಡ ಜ್ವಾಲಾಮುಖಿ ಕುಂಡ ಸರೋವರ ಟೋಬ್ ಸರೋವರ ಇಂಡೋನೇಷ್ಯಾದಲ್ಲಿ ಕಂಡುಬರುತ್ತದೆ. ಜ್ವಾಲಾಮುಖಿಗಳ ನಾಡು ಇಂಡೋನೇಷ್ಯಾ. ಭೂಕಂಪಗಳ ನಾಡು ಜಪಾನ್. ಅದೇ ಭೂಕಂಪಗಳ ಅಧ್ಯಯನ ಸೆಸ್ಮಾಲಜಿ, ಜ್ವಾಲಾಮುಖಿಗಳ ಅಧ್ಯಯನ ವಲ್ಕನಾಲಜಿ. ಮೌಂಟ್ ರುವಾಂಗ್ ಜ್ವಾಲಾಮುಖಿಯು ಇಂಡೋನೇಷಿಯಾದ ಸುಲಾವೆಸಿ ಸುಲಾವೆಸಿ ಎಂಬಂತಹ ಒಂದು ದ್ವೀಪದಲ್ಲಿ ಸಂಭವಿಸಿದ್ದು, ಪ್ರಸ್ತುತ ಈ ಇಂಡೋನೇಷ್ಯಾದಲ್ಲಿ ನೂರ ಮೂವತ್ತು ಸಕ್ರಿಯ ಜ್ವಾಲಾಮುಖಿಗಳಿವೆ. ಇದೇನು ಮೌಂಟ್ ರುವಾಂಗ್ ಜ್ವಾಲಾಮುಖಿಯು ಹತ್ತು ದಿನಗಳಲ್ಲೇ ಎರಡು ಬಾರಿ ಸಂಭವಿಸಿದಂತಹ ಒಂದು ಜ್ವಾಲಾಮುಖಿ ಆಗಿದೆ. ಮರಾಪಿ ಅತಿ ದೊಡ್ಡದಾದಂತಹ ಸಕ್ರಿಯ ಜ್ವಾಲಾಮುಖಿಯಾಗಿದ್ದು, ಮರಾಪಿ ಎಂದರೆ ಬೆಂಕಿಯ ಪರ್ವತ ಎಂಬ ಅರ್ಥವನ್ನು ನೀಡುತ್ತದೆ. ಕ್ರಕಟೋವಾ ಎಂಬಂತಹ ಜ್ವಾಲಾಮುಖಿಯು ಕೂಡ ಇಲ್ಲಿ ಕಂಡುಬರುತ್ತದೆ. ಜ್ವಾಲಾಮುಖಿಗಳು ಎಲ್ಲೆಲ್ಲಿ, ಯಾವ್ಯಾವ ದೇಶದಲ್ಲಿ ಯಾವ್ಯಾವ ಜ್ವಾಲಾಮುಖಿಗಳು ಉಂಟಾಗುತ್ತವೆ ಎಂಬಂತಹ ಒಂದು ಚಿಕ್ಕ ಅಂಶಗಳನ್ನು ಕೂಡ ನಾವು ನೋಡ್ಕೋಬೇಕಾಗುತ್ತದೆ. ಸುಮಾರು ಬಾರಿ ಈ ವಿಚಾರಗಳನ್ನು ಕೇಳಿರೋದನ್ನು ನಾವು ನೋಡಬಹುದಾಗಿದೆ. ಫಾರ್ ಎಕ್ಸಾಂಪಲ್, ಇಟಲಿಯ ಎತ್ನಾ, ಮೌಂಟ್ ವೆಸುವಿಯಸ್ ಜ್ವಾಲಾಮುಖಿಗಳು ತುಂಬ ಪ್ರಸಿದ್ಧಿಯನ್ನು ಪಡೆದಿದ್ದಾವೆ. ಅಮೆರಿಕದ ಮೋನಾಲೋವಾ, ಇಕ್ವೆಡಾರ್ನ ಕೋಟೋಫಾಕ್ಷಿ, ಹೀಗೆ ಸುಮಾರು ಜ್ವಾಲಾಮುಖಿಗಳನ್ನು ಅವುಗಳ ದೇಶಗಳೊಂದಿಗೆ ಹೊಂದಿಸಿ ಬರೆಯಲು ಕೇಳಿದ್ದಾರೆ. ಈ ಚಿಕ್ಕ ಮಾಹಿತಿಯನ್ನು ಕೇಳಿದ್ದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು.